ನಮಸ್ಕಾರ ಎಲ್ಲರಿಗೂ. ಅಂತೂ ಇಂತೂ ನಮ್ಮ ಅರ್ಚನಂದು ದಾರೆ ದಿವಸ ಬಂದೇ ಬಿಡ್ತು. ಅಂದರೆ ನಾನು ನಿಮಗೆ ಅವಳದು ಎಲ್ಲ ಫಂಕ್ಷನ್ ವೀಡಿಯೋನೂ ಶೇರ್ ಮಾಡ್ಕೊಂಡಿದ್ದೀನಿ. ಮನೇಲಿ ಮಾಡಿ ಶಾಸ್ತ್ರ, ಇಲ್ಲಿ ಚೌಲ್ಟ್ರಿಲಿ ಮಾಡಿದ್ದು ಎಲ್ಲ. ಇದು ದಾರೆ ದಿವಸದ್ದು ಬೆಳಿಗ್ಗೆ ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ನಾವು ಬರೋಷ್ಟೊತ್ತಿಗೆ ಬಳೆ ಶಾಸ್ತ್ರ ಎಲ್ಲ ಆಗೋಗಿತ್ತು. ಆಮೇಲೆ ನಾವು ಹೋಗಿ ರೆಡಿ ಆಗಕ್ಕೆ ಹೋದ್ವಿ. ಇನ್ನೇನು ದಾರೆ ಬೆಳಗ್ಗೆ 10:30ಯಿಂದ 11:30 ತನಕ ಇತ್ತು ಅಂತ ಅಂದ್ಬಿಟ್ಟು ಇಲ್ಲಿ ಗೌರಿ ಪೂಜೆಗೆಲ್ಲ ರೆಡಿ ಮಾಡಿಸಿದ್ರು. ಬಾಗ್ನ ಕೊಡ್ತಾರಲ್ವ 5 ಜನಕ್ಕೆ 9 ಜನಕ್ಕೆ ಆ ಥರ ಎಲ್ಲ, ಅದಕ್ಕೆ ದಾರೆ ಎಲ್ಲ ಆದಮೇಲೆ ಬಾಗ್ನ ಕೊಡಿಸೋವಂಥದ್ದು. ಅದಕ್ಕೋಸ್ಕರ ಇಲ್ಲೆಲ್ಲ ಜೋಡಿಸಿ ಇರೋದನ್ನ ತಂದು ತೋರಿಸ್ತಾ ಇದ್ದೀನಿ ನೋಡಿ. ತುಂಬ ಚೆನ್ನಾಗಿದೆ, ಚೆನ್ನಾಗಿ ಡೆಕೋರೇಷನ್ ಮಾಡಿಸಿದ್ರು. ಎಲ್ಲ ಪುರೋಹಿತರಿಗೆ ವಹಿಸ್ಬಿಟ್ಟಿದ್ರು ಅವರು. ಬಾಗ್ನ ಜೋಡಿಸ್ಕೊಂಡು ಬರೋದು A to Z ಇದನ್ನೆಲ್ಲ ವಹಿಸ್ಬಿಟ್ಟಿದ್ರು. ಅವರೇ ಕ್ಲೀನಾಗಿ ಮಾಡ್ಕೊಂಬಂದಿದ್ರಲ್ವ. ಮರ ನೋಡಿದ್ರಲ್ಲ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದರು ಅಂತ. ಇಲ್ಲೂ ಅಷ್ಟೇ ತುಂಬ ಚೆನ್ನಾಗಿ ಎಲ್ಲ ಒಂದಕ್ಕಿಂತ ಒಂದು ಚೆನ್ನಾಗಿತ್ತು ರೀ ಡೆಕೋರೇಷನ್ಸ್ ಅಂತೂ ಎಲ್ಲ ಚೆನ್ನಾಗಿ ಮಾಡಿಸಿದ್ರು ನೋಡಿ. ದಾರೆಗೆ ಈ ಥರ ಮಂಟಪ ರೆಡಿಯಾಗಿತ್ತು ಬೆಳಗ್ಗೆನೆ. ಅದೇ ನಾವು ಬ್ರೇಕ್ಫಾಸ್ಟ್ ಮಾಡೋಕ್ಕೆ ಹೋಗುವಾಗ ತೊಗೊಂಡಿದ್ದಂಥ ಕ್ಲಿಪ್ಪಿಂಗ್ಸ್ ಇದು. ಆಮೇಲೆ ಇನ್ನೂ ಬ್ರೈಟಾಗಿತ್ತು. ಆಮೇಲೆ ನೋಡಿ ಇಲ್ಲೆಲ್ಲ ಮೇಕಪ್ ರೂಮಲ್ಲೆಲ್ಲ ರೆಡಿ ಆಗ್ತಿದ್ರು. ಇವಳು ನಮ್ಮ ದೊಡ್ಡಮ್ಮನ ಮಗಳು, ಹೇಳ್ತಾನೆ ಇದ್ದೀನಿ ಪ್ರತಿ ವಿಡಿಯೋದಲ್ಲೂ. ಅವಳು ಜಾಸ್ತಿ ಮೈಸೂರು ಸಿಲ್ಕ್ ಸೀರೆ ಪ್ರಿಫರ್ ಮಾಡ್ತಾಳೆ. ಬ್ಲೌಸು ಅಷ್ಟೇ ಎಷ್ಟು ಚೆನ್ನಾಗಿ ಡಿಸೈನ್ ಮಾಡಿಸಿದಾಳೆ ನೋಡಿ. ಹೇರ್ ಸ್ಟೈಲ್ ಇಂಥ ಮದುವೆಗಳಲ್ಲಿ ಹೇರ್ ಸ್ಟೈಲ್ ನೋಡೋಕ್ಕೆ ಒಂದು ಚೆಂದ ಅಲ್ವಾ. ಇದು ನಮ್ಮ ಮಮ್ಮಿಯ, ನಮ್ಮ ದೊಡ್ಡಮ್ಮನ ಮಗಳ ಕೋ ಸಿಸ್ಟರ್ ಅವರು ವಿಜಯನಗರದಲ್ಲಿರ್ತಾರೆ ನೋಡಿ. ಆಮೇಲೆ ಈ ಥರ ಫೈನಲಿ ದಾರ ಮಂಟಪ ಈ ಥರ ಕ್ಲೀನಾಗಿ ರೆಡಿಯಾಗಿತ್ತು. ನಾವು ಹೋಗಿ ರೆಡಿ ಆಗಿಬಿಟ್ಟು ಬಂದು ಕೂತ್ಕೊಂಡ್ವಿ. ಆಮೇಲೆ ಮಾಮೂಲಿ ಶಾಸ್ತ್ರಗಳೆಲ್ಲ ಸ್ಟಾರ್ಟ್ ಆಯಿತು. ಪಾಪ ಇನ್ನೂ ಅವಳು ರೆಡಿ ಆಗ್ತಾಯಿದ್ಲು ಅರ್ಚನಾ. ಅಷ್ಟೊತ್ತಿಗೆ ಕಂಕಣ ಕಟ್ಟಬೇಕು, ಟೈಮ್ ಆಗೋಗುತ್ತೆ ಅಂತಂದರು. ಟೈಮೇ ಕೊಡಲಿಲ್ಲ. ಅಂದರೆ ಟೈಮ್ ಮುಹೂರ್ತ ಇರುತ್ತೆ ಅಲ್ವಾ ಎಲ್ಲದಕ್ಕೂ, ಇಂಥ ಇಂಥ ಟೈಮ್ಗೆ ಈ ಮುಗಿಸ್ಬಿಡ್ಬೇಕು ಅಂತ. ಹಂಗೆ ಕಂಕಣ ಕಟ್ಟೋ ಟೈಮ್ ಕಟ್ಟಬೇಕು, ಟೈಮ್ ಮುಗ್ದೋಗುತ್ತೆ ಬಾರಮ್ಮ ಅಂತ ಅಂದ್ಬಿಟ್ಟು ಕರೆದ್ಬಿಟ್ಟು ಅವಳಿಗೆ ಕಂಕಣ ಕಟ್ಟಿ ಎಲ್ಲ ಪೂಜೆ ಮಾಡಿಸ್ಬಿಟ್ಟು ಆಮೇಲೆ ಹೋಗಮ್ಮ ರೆಡಿಯಾಗ್ಬಿಟ್ಟು ಬಾ ಅಂತಂದ್ಬಿಟ್ಟು ಕಳಿಸಿದ್ರು. ಆಮೇಲೆ ಬಂದು ಇಲ್ಲಿ ನಾವು ರೂಮಲ್ಲೆಲ್ಲ ನಾವು ರೆಡಿ ಆಗ್ತಾಯಿದ್ವಿ. ಇದು ನಮ್ಮ ಅಕ್ಕನ ಮಗಳು ಪೂಜಾ ಅಕ್ಕ, ನಮ್ಮ ತಾಯಿ, ಅಣ್ಣನ ಮಗಳು, ಅತ್ತಿಗೆ, ನಾವೆಲ್ಲ ಒಂದೇ ರೂಮಲ್ಲಿದ್ವಿ. ಎಲ್ಲ ರೆಡಿ ಆಗಿಬಿಟ್ಟು ಬಂದ್ವಿ. ಆಮೇಲೆ ದಾರೆ ನೋಡಿ ಫಸ್ಟು ಇದು ನಾನು ತಾಲಿ ಕಟ್ಟೋಕ್ಕೆ ಮುಂಚೆ, ಸಾರಿ ತಾಲಿ ಕಟ್ಟೋಕ್ಕೆ ಮುಂಚೆ ದಾರೆ ಇದು ಮಾಡ್ತಾರಲ್ವ, ಹಾಲು ದಾರೆ ಏರಿಸ್ತಾರಲ್ವ, ಆ ಥರ ಅವ್ರ ತಂದೆ ತಾಯಿದಾದಮೇಲೆ ಒಂದಷ್ಟು ಕ್ಲಿಪ್ಪಿಂಗ್ಸು ಆ ಕಡೆ ಈ ಕಡೆ ಆಗಿದೆ. ಇದು ನಮ್ಮ ಅಕ್ಕ, ಅಕ್ಕನ ಮಗಳು. ಇನ್ನೊಂದು ವೀಡಿಯೋದಲ್ಲಿ ಫುಲ್ಲು ಎಲ್ಲ ಲಾಸ್ಟ್ ವೀಡಿಯೋದಲ್ಲಿ ಶೇರ್ ಮಾಡ್ಕೋತೀನಿ ಅದೆಲ್ಲ. ಇದು ಮೇಯ್ನ್ ಉದ್ದೇಶ ಏನು ಅಂತಂದರೆ, ನಮ್ಮ ಫ್ಯಾಮಿಲಿಯವ್ರಿಗೆ ಇವಾಗ ಮದುವೆಗೆ ಯಾರೆಲ್ಲ ಅಟೆಂಡ್ ಆಗಿದ್ರೋ ಅವರೆಲ್ಲ ವೀಡಿಯೋನ ಬಂದು ನೋಡೋಕ್ಕಾಗಲ್ಲ ಅಲ್ವಾ. ಇದು ನಮ್ಮ ಅಣ್ಣ, ನಮ್ಮ ಅತ್ತಿಗೆ, ಹಿಂದೆ ಇರೋದು ನಮ್ಮ ಚಿಕ್ಕಮ್ಮನ ಮಗಳು ಹೇಮಾ ಮತ್ತು ಅವರ ಹಸ್ಬೆಂಡು ಚಂದನ್ ಅಂತ.
ಎಲ್ಲ ಬಂದು ವೀಡಿಯೋ ನೋಡೋಕ್ಕಾಗಲ್ಲ ಅಲ್ವಾ, ಎಲ್ಲರಿಗೂ ಸಪ್ರೇಟಾಗಿ ಕಳ್ಸೋಕ್ಕಾಗಲ್ಲ. ಹೆಂಗಿದ್ರು ನಾನು ವೀಡಿಯೋ ಮಾಡಿದ್ನಲ್ಲ, ಅದಕ್ಕೆ ಈ ಥರ ಎಲ್ಲ ಶೇರ್ ಮಾಡ್ಕೋತಾ ಇರೋದು. ಅದ್ರ ಜೊತೆಗೆ ಇಂಟ್ರೆಸ್ಟ್ ಇರೋವಂಥವ್ರು ನೋಡಲಿ ಅಂತ. ಕೆಲವರು ಏನು ಇವರು ಇಷ್ಟೊಂದು ಮದುವೆ ವೀಡಿಯೋಗಳನ್ನೇ ಇಷ್ಟು ಇದು ಮಾಡ್ತಾಯಿದ್ದಾರೆ, ಡ್ರ್ಯಾಗ್ ಮಾಡ್ತಿದ್ದಾರೆ ಅಂತ ಅನ್ಕೋಬೋದು. ಇದು ನಮ್ಮ ಬಾವನ್ನ ಅಕ್ಕನ ಮಗಳು ಅಳಿಯ, ಇದು ನಮ್ಮ ತಾಯಿ, ನಮ್ಮ ಚಿಕ್ಕಮ್ಮ. ಅಲ್ಲಿ ಸೇಜಲ್ ಅಂದ್ಬಿಟ್ಟು ನಿಂತಿದ್ದಾಳಲ್ವಾ, ಅವಳು ನಾರ್ತ್ ಇಂಡಿಯನ್ ಆದ್ರೂ kannada ಎಷ್ಟು ಫ್ಲೂಯೆಂಟಾಗಿ ಮಾತಾಡ್ತಾಳೆ. ನಾನು ಹಿಂದಿನ ವೀಡಿಯೋದಲ್ಲೇ ಹೇಳಿದ್ದೀನಿ. ಅವಳದು ಇವಾಗ ನೆಕ್ಸ್ಟು ಅವಳದು ಮದುವೆ ಅಂತೆ ರಾಜಸ್ಥಾನದಲ್ಲಿ. ಸೇಜಲ್ ನೋಡ್ತಾಯಿದ್ರೆ ನನ್ನ ಪ್ಲೀಸ್ ಇನ್ವೈಟ್ ಮಾಡು ಆಯಿತಾ. ಯಾಕೆಂದರೆ ಅಷ್ಟು ಅವಳು ತುಂಬ ಲವಲವಿಕೆಯಿಂದ ಓಡಾಡ್ತಾ ಇದ್ಲು, ಚೆನ್ನಾಗಿ kannada ಮಾತಾಡ್ತಾಯಿದ್ಲು, ಎಲ್ಲರ ಜೊತೆನೂ ತುಂಬ ಫ್ರೆಂಡ್ಲಿಯಾಗಿ ಮಾತಾಡ್ತಾಯಿದ್ಲು. ನಂಗೆ ತುಂಬ ಖುಷಿ ಆಯಿತು. ಅಂಥವ್ರನ್ನೆಲ್ಲ ನೋಡಿದ್ರೆ ಪಾಸಿಟಿವ್ ವೈಬ್ಸ್ ಬರುತ್ತೆ ನನಗಂತೂ. ಇದು ನಮ್ಮ ಬೀಗರು, ಅಂದರೆ ನನ್ನ ಮಗಳನ್ನ ಅತ್ತೆ ನನ್ನ ಮಗಳ ಅತ್ತೆ ಮಾವ. ನನ್ನ ಮಗಳು ಅಳಿಯ ಬರೋಕ್ಕಾಗಲಿಲ್ಲ ಅಲ್ವಾ, ನಮ್ಮ ಮಗಳು ಅತ್ತೆ ಮಾವ. ಇದು ನಮ್ಮ ಅಕ್ಕನ ಮಗ ವಿನಯ್ ಮತ್ತು ಸೊಸೆ ಸ್ಮಿತಾ. ಹೀಗೆ ಎಲ್ಲ ಧಾರೆ ಎಲ್ಲ ಆದಮೇಲೆ ನೋಡಿ ಸಪ್ತಪದಿಗೆ ನೆಕ್ಸ್ಟ್ ಎಲ್ಲ ಇಷ್ಟು ಚೆನ್ನಾಗಿ ಡೆಕೋರೇಟ್ ಮಾಡಿದರು ಹೂವಿಂದ. ಇದು ತುಂಬ ಚೆನ್ನಾಗಿತ್ತು. ಇದು ಅಣ್ಣನ ಮಗಳು, ನಮ್ಮ ಬೀಗರು, ನಮ್ಮ ಅತ್ತಿಗೆ, ನಾನು ಎಲ್ಲಾರ್ದು ಒಂದು ನಾವು ಈ ಕಡೆ ಬಂದು ಒಂದಷ್ಟು ಫೋಟೋ ಸೆಷನ್ ಮಾಡಿಸ್ಕೊತಾ ಇದ್ವಿ. ಇನ್ನೊಂದು ಫೈನಲ್ ವೀಡಿಯೋ ಇದೆ ರೀ, ಅದನ್ನು ಆದರೆ ಇವತ್ತೇ ಈವ್ನಿಂಗ್ ಶೇರ್ ಮಾಡಿಬಿಡ್ತೀನಿ, ಇಲ್ಲ ಅಂತಂದರೆ ನಾಳೆ ಶೇರ್ ಮಾಡ್ಕೋತೀನಿ ಆಯಿತಾ. ಈ ಫೋಟೋ ಸೆಷನ್ ಎಲ್ಲ ಆದಮೇಲೆ ನಾವು ಊಟಕ್ಕೆ ಹೋದ್ವಿ. ನಾನು ಹೇಳಿದ್ನಲ್ವಾ, ಅವರು ರಾಗಿ ಮುದ್ದೆನೂ ಕೂಡ ಮಾಡಿಸಿದ್ರು ಅಂತ, ಅಂದರೆ ಧಾರೆಗೆ. ಈಗ ಶುಗರ್ ಇರೋರು ಕೆಲವ್ರು ಅನ್ನ ತಿನ್ನೋಕ್ಕೆ ಪ್ರಿಫರ್ ಮಾಡಲ್ಲ ಅಂತ. ಇವಾಗ ಕೆಲವ್ರು ಅಯ್ಯೋ ಒಂದು ದಿವಸ ಅಲ್ವಾ ಊಟ ಮಾಡಿಬಿಡೋಣ ಅಂತಾರೆ. ಆದರೆ ಕೆಲವರಂತೂ ತುಂಬ ಪರ್ಫೆಕ್ಟಾಗಿರ್ತಾರೆ, ಇಲ್ಲ ನಾವು ತಿನ್ನೋದಿಲ್ಲ ಅನ್ನನ ಅಂತ ಶುಗರ್ ಇರೋಂಥವ್ರು. ಅದಕ್ಕೋಸ್ಕರ ಅವರೆಲ್ಲ ಥರದ್ದನ್ನು ಮಾಡಿಸಿದ್ರು ಅಡುಗೆ. ಒಂದಕ್ಕಿಂತ ಒಂದು ಐಟಮ್ ತುಂಬ ಚೆನ್ನಾಗಿತ್ತು ರೀ. ಇವಾಗ ನೋಡ್ತಿದ್ರೆ ಇವಾಗ ಊಟ ಮಾಡ್ಬೇಕು ನಿಧಾನಕ್ಕೆ ಇನ್ನೊಂದು ಸರಿ ಅನಿಸುತ್ತೆ, ಎಲ್ಲರಿಗೂ ಅಷ್ಟೇ ಅಲ್ವಾ. ಇದು ನೋಡಿ ಹಳೆ ವೀಡಿಯೋಗಳನ್ನೆಲ್ಲ ಒಂದಷ್ಟು ಅದ್ರ ಜೊತೆಗೆ ಶೇರ್ ಮಾಡ್ಕೋತಾ ಇದ್ದೀನಿ. ಕ್ಲಿಪ್ಪಿಂಗ್ ಮಿಸ್ ಆಗಿತ್ತಲ್ಲ ಅದನ್ನೆಲ್ಲ, ಹಳದಿ ಶಾಸ್ತ್ರದ್ದದು. ಇದು ನನಗೆ ಅವಳ ಜಡೆ ತುಂಬ ಇಷ್ಟ ಆಗಿತ್ತು ಅಂತನ್ನಲ್ಲ ಅದು. ಆಮೇಲೆ ಇವಾಗ ನಾನು ತಿರುನಲ್ಲಿದ್ದು ಒಂದು ವೀಡಿಯೋ ಶೇರ್ ಮಾಡ್ಕೊಂಡಿದ್ದೀನಿ ನೋಡಿ. ತುಂಬ ಪ್ರಸಿದ್ಧವಾದಂಥ ಐತಿಹಾಸಿಕ ಸ್ಥಳ ಅದು. ಅಲ್ಲಿ ಆ ದೇವಸ್ಥಾನದ ಹತ್ರ ಸುತ್ತಮುತ್ತ ಎಲ್ಲೇ ನೋಡಿದ್ರೂ ಈ ಥರ ಹೊಳೆ ಹರಿತಾ ಇರುತ್ತೆ. ಒಂದ್ಸರಿ ಹೋಗಿ ಎಲ್ಲ ವಿಸಿಟ್ ಮಾಡಿ. ನಾವು ಯಾವ ಉದ್ದೇಶಕ್ಕೆ ಹೋಗಿದ್ವಿ, ಆ ಸ್ಥಳದ ಮಹಿಮೆ ಏನು, ಅದನ್ನೆಲ್ಲ ನಾನು ಹಿಂದಿನ ವೀಡಿಯೋದಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ ನೋಡಿ ತಿರುನಲ್ಲಿದ್ರಲ್ಲಿ. ಮಿಸ್ ಮಾಡದೆ ಹೋಗಿ ನೋಡಿ ಆಯಿತಾ. ಇದು ನಮ್ಮ ದೊಡ್ಡಮ್ಮನ ಮಗಳು ಮನೆ. ಅವಳ ಮನೆದು ಒಂದಿನ ಹೋಮ್ ಟೂರ್ ಮಾಡಬೇಕು ನಾನು. ಇವಾಗ ತಾನೇ ಮದುವೆ ಮಾಡಿ ಸುಧಾರಿಸ್ಕೋತಾ ಇದ್ದಾರೆ, ಅದಕ್ಕೋಸ್ಕರ ನನಗೂ ಟೈಮ್ ಇರಲಿಲ್ಲ. ಒಂದಾದ್ಮೇಲೆ ಒಂದು ನನಗೂ ಏನೇನೋ ಒಂದೊಂದು ಕೆಲಸಗಳು ಬಂತು, ಅದಕ್ಕೆ ನಾನು ಹೋಗೋಕ್ಕಾಗಿಲ್ಲ ಅವ್ರ ಮನೆಗೆ. ಹೋಗಬೇಕು. ಯಾವಾಗ ಹೋದರೂ ಅವಳ ಮನೆ ತುಂಬ ನೀಟಾಗಿ ಇಟ್ಕೊಂಡಿರ್ತಾಳೆ ಅವಳು. ದೇವ್ರ ಮನೆ ಇದು.
ಈ ಹಬ್ಬ ಹರಿದಿನಗಳಲ್ಲಂತೂ ಇನ್ನೂ ತುಂಬ ಚೆನ್ನಾಗಿರುತ್ತೆ ನೋಡೋಕ್ಕೆ, ಎರಡು ಕಣ್ಣು ಸಾಲದು, ಅಷ್ಟು ಚೆನ್ನಾಗಿ ಅವಳು ಅಲಂಕಾರ ಮಾಡಿರ್ತಾಳೆ. ಇದು ಅವತ್ತು ಬೇರೆಯವ್ರು ಮಾಡಿರೋದು ಅನಿಸುತ್ತೆ, ಅವಳು ಕೆಲಸದಲ್ಲಿದ್ಲಲ್ಲ, ಇದೇ ಅವ್ರ ಮನೆ ನೋಡಿ. ಬಂಟು ಅಂತ ಅವರು ಒಂದು ಪೆಟ್ ಸಾಕಿದ್ರು ನಾಯಿನ. ನಮ್ಮ ಮನೆ family ಎಲ್ಲ ಪ್ರಾಣಿ ಪ್ರಿಯರು ಅಂತ ಹೇಳಿದ್ನಲ್ವ, ಹಂಗೆ. ಇದು ನೋಡಿ ಲತಾ, ನಮ್ಮ ಚಿಕ್ಕಮ್ಮನ ಮಗಳು, ನೋಡಿರ್ತೀರಿ ಆಲ್ರೆಡಿ. ಅವರ ಅತ್ತಿಗೆ ಮತ್ತು ಅಣ್ಣನ ಮಗಳು, ಅವಳ ಮಗಳು ನೋಡಿ, ಇಬ್ಬರು ರೆಡ್ಡಲ್ಲಿದ್ದಾರಲ್ಲ, ಅವರಿಬ್ಬರು ಅಮ್ಮ ಮಗಳು. ಅವಳು ಇಂಗ್ಲೀಷ್ ಲೆಕ್ಚರರ್ ಆಗಿದ್ದಾಳೆ ಹುಣಸೂರಲ್ಲಿ. ಆಮೇಲೆ ಇದು ಅಷ್ಟೇ ಒಂದಷ್ಟು ಕ್ಲಿಪ್ಪಿಂಗ್ಸು ಮಿಸ್ ಆಗಿತ್ತು, ಅದಕ್ಕೋಸ್ಕರ ಹಳದಿ ಶಾಸ್ತ್ರ ಮನೆಯಲ್ಲಿ ಮಾಡಿದಂಥದ್ದು. ಸೇಜಲ್ ಇವಳು. ಹಾಯ್ ಸೇಜಲ್, ನೋಡ್ತಾ ಇದ್ದರೆ ಒಂದು ಹಲೋ ಹೇಳು ಆಯಿತಾ. ಇದೆಲ್ಲ ಮಿಸ್ ಆಗಿತ್ತು ಅವತ್ತು, ಅದಕ್ಕೋಸ್ಕರ ಇವತ್ತು ನಾನು ಶೇರ್ ಮಾಡ್ಕೋತಾ ಇದ್ದೀನಿ. ಒಂದಷ್ಟು ಮರ್ತ್ಬಿಟ್ಟಿದ್ದೀನಿ ನಾನು, ಯಾವುದ್ಯಾವ್ದು ಶೇರ್ ಮಾಡಿದ್ದೀನಿ ಯಾವ್ದ್ಯಾವ್ದು ಬಿಟ್ಟಿದ್ದೀನಿ ಅಂತ. ಯಾಕೆ ಅಂತಂದರೆ ಇದೆಲ್ಲ ಆದಮೇಲೆ ನಮ್ಮ ತಂದೆ ಇದೆಲ್ಲ ಆಗಿ ಒಂದು ವಾರಕ್ಕೆ ನಮ್ಮ ತಂದೆ ತೀರೋದ್ರು. ಅದಕ್ಕೋಸ್ಕರ ನನ್ನ ವೀಡಿಯೋಗಳೆಲ್ಲ ಹಂಗಂಗೆ ಎಲ್ಲ ಮೆಸ್ಸಿ ಹಂಗೆ ಮಿಕ್ಸಪ್ ಆಗಿಬಿಟ್ಟಿತ್ತು. ಎಲ್ಲ ಹುಡುಕಿ ಹುಡುಕಿ ಇವಾಗ ಎಡಿಟ್ ಮಾಡಿಬಿಟ್ಟು ಹಾಕ್ತಾ ಇರೋವಂಥದ್ದು. ದಯವಿಟ್ಟು ಸಾರಿ, ಏನಾದರೂ ಪುನಃ ಅದೇ ಬಂದಿದ್ದರೆ ವೀಡಿಯೋಗಳು. ಇದು ನಾನು ಬ್ಲೂ ಸೀರೆಯಲ್ಲಿರೋದು. ಯಾವಾಗಲೂ ನಾನು ವೀಡಿಯೋ ಮಾಡ್ಕೊಂಡೇ ನಿಂತಿದ್ನಲ್ಲ, ನಮ್ಮ ದೊಡ್ಡಮ್ಮನ ಮಗಳು, ಏ ಬಾರೆಲೆ ನೀನು ಬರೀ ವೀಡಿಯೋ ಮಾಡ್ಕೊಂಡೇ ನಿಂತಿದ್ಯಾ, ನೀನು ಮಾಡಲ್ವಾ ಶಾಸ್ತ್ರನ ಬಾ ಅಂತ ಕರೆದ್ಲು. ಅವಾಗ ಹೋಗಿ ನಾನು ಮಾಡಿದೆ. ಇವಾಗ ಶಾಸ್ತ್ರ ಮಾಡ್ತಿದ್ದಾರಲ್ಲ ಅವರು ಕೋ ಸಿಸ್ಟರು, ಅಂದರೆ ನಮ್ಮ ದೊಡ್ಡಮ್ಮನ ಮಗಳಿದ್ದಾಳಲ್ಲ ಅವ್ರ ಅತ್ತೆಯ ಕೋ ಸಿಸ್ಟರ್ ಸೊಸೆ. ಇವರು ವಿಜಯನಗರದಲ್ಲಿರ್ತಾರೆ, ತುಂಬ ಬ್ಯೂಟಿಫುಲ್ ಆಗಿದ್ದಾರೆ ಅವರು ಕೂಡ. ಅವ್ರದ್ದು ಅಷ್ಟೇ ಹೇರ್ ಸ್ಟೈಲೆಲ್ಲ ಎಲ್ಲ ಫಂಕ್ಷನಲ್ಲೂ ತುಂಬ ಚೆನ್ನಾಗಿ ಡ್ರೆಸ್ಅಪ್ ಆಗಿದ್ರು ಅವರು ಕೂಡ. ನೋಡಿ ಇವರೇ ತುಂಬ ಚೆನ್ನಾಗಿ ಡ್ರೆಸ್ಅಪ್ ಆಗಿದ್ದರು. ಹೇರ್ ಸ್ಟೈಲ್ಗಳು ಅಷ್ಟೇ ತುಂಬ ನಂಗೆ ಇಷ್ಟ ಆಯಿತು ಅವ್ರು ಮಾಡ್ಕೊಂಡಿದ್ದಿದ್ದೆಲ್ಲ. ನೋಡ್ತಾ ಇದ್ದರೆ ಒಂದು ಹಾಯ್ ಹೇಳಿ ನೀವು ಕಮೆಂಟ್ ಸೆಕ್ಷನಲ್ಲಿ. ಇದೆಲ್ಲ ಅವ್ರ family, ನಮ್ಮ ಭಾವನ family ಇದು. ಅವ್ರ ತಮ್ಮ, ಅವ್ರ ತಮ್ಮನ ಹೆಂಡ್ತಿ, ಆಮೇಲೆ ನಮ್ಮ ಭಾವನ ಅಕ್ಕ, ಅಕ್ದಿರು, ಅವ್ರ ತಾಯಿ, ಮಧ್ಯದಲ್ಲಿರೋ ಚೆಕ್ ಸೀರೆ ಉಟ್ಟಿರೋದು ಅವ್ರ ತಾಯಿ. ಇವರಿಬ್ಬರು ಮೂರು ಜನನೂ ಅಕ್ತಿರು. ಈ ಕಡೆ ನಿಂತಿರೋದು ಅವ್ರ ಮಗಳು, ಈ ಕಡೆ ನಿಂತಿರೋದು ನಮ್ಮ ದೊಡ್ಡಮ್ಮನ ಮಗಳು ಕೋ ಸಿಸ್ಟರು. ಅವ್ರ ಮಗಳು ಸ್ನೇಹ ಅಂತ, ಇವ್ರ ಮಗಳು ಸ್ನೇಹ ಅಂತ, ಅವಳು US ಅಲ್ಲಿದ್ದಾಳೆ. ಆಯಿತಾ. ಹಿಂಗೆ ಎಲ್ಲ ಒಂದು ಫೋಟೋ ಸೆಷನ್ ಆಗಿ ಆಮೇಲೆ ಈವ್ನಿಂಗು ಮಾಮೂಲಿ ನೀವೆಲ್ಲ ನೋಡಿರ್ತೀರಿ ಮೆಹಂದಿ. ಮೆಹಂದಿ ಆದಮೇಲೆ ಸ್ವಲ್ಪ ಮಕ್ಕಳೆಲ್ಲ ಸೇರ್ಕೊಂಡು ಡ್ಯಾನ್ಸ್ ಮಾಡಿದರು. ಅದಾದಮೇಲೆ ನೆಕ್ಸ್ಟ್ ದಿವಸ ಫ್ರೀಯಾಗಿದ್ದರು, ಹುಣ್ಣಿಮೆ ಅಂತಂದ್ಬಿಟ್ಟು ಸೋಮವಾರ, ಮಂಗಳವಾರ ಇದಕ್ಕೆ ಬಂದಿದ್ದು ಚೌಲ್ಟ್ರಿಗೆ. ಅವ್ರ ಮನೆ ನೋಡಿ ಡ್ಯೂಪ್ಲೆಕ್ಸ್ ಹೌಸು. ನಾನು ಒಂದು ದಿವಸ ಹೋಮ್ ಟೂರ್ ಮಾಡಲೇಬೇಕು ಅಂತ ಡಿಸೈಡ್ ಮಾಡಿದ್ದೀನಿ. ಅಷ್ಟು ಚೆನ್ನಾಗಿದೆ ಮನೆ ಅಂತೂ, ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾಳೆ. ಈ ಮನೆ ಮೇಂಟೈನ್ ಮಾಡಬೇಕು ಅಂತಂದರೆ ಭಾರಿನೇ ಕಷ್ಟ ರೀ. ನಾವು ಒಂದೊಂದು ಇರೋದೊಂದು ಚಿಕ್ಕ ಮನೆಗಳನ್ನ ಮೇಂಟೈನ್ ಮಾಡೋಕ್ಕೆ ತುಂಬ ಕಷ್ಟಪಡ್ತೀವಿ. ಅವಳ ಮನೇಲಿ ನೀವು ಯಾವಾಗ ಬೇಕಾದರೂ ಹೋಗಿ ಕೈಯಲ್ಲಿ ಒಂಚೂರು ಹಿಂಗಂದರೆ ಒಂಚೂರು ಧೂಳು ಬರಲ್ಲ, ಅಷ್ಟು ನೀಟಾಗಿ ಇಟ್ಕೊಂಡಿರ್ತಾಳೆ ಮನೇನ ಯಾವಾಗಲೂ ಅಷ್ಟೇ. ಹಳ್ದಿಗೆ ಮಾಡಿದಂಥ ಡೆಕೋರೇಷನ್ನು ಅಷ್ಟೇ ತುಂಬ ಚೆನ್ನಾಗಿತ್ತು.
ಆಮೇಲೆ ಅವಳದು ರಿಸೆಪ್ಷನ್ದು ಮತ್ತು ಚಪ್ರದ ವೀಡಿಯೋ ಎಲ್ಲ ನಾನು ಆಲ್ರೆಡಿ ಶೇರ್ ಮಾಡ್ಕೊಂಡಿದ್ದೀನಿ. ಈ ಸೇಜಲ್ ಅಂತ ಹೇಳಿದ್ನಲ್ಲ, ಅವ್ರ ತಾಯಿಯವರು. ಅದನ್ನು ಹೋಗಿ ಇಂಟ್ರೆಸ್ಟ್ ಇರೋವಂಥವ್ರು ಹೋಗಿ ನೋಡಿ. ಇಷ್ಟ ಆದರೆ ದಯವಿಟ್ಟು ವೀಡಿಯೋಗಳು ಒಂದು ಥಮ್ಸಪ್ ಕೊಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಬರೀ ಇದೇ ಅಲ್ಲ, ಇದೆಲ್ಲ ನಮ್ಮ family ದು ಅಂತ ಹೇಳಿ. ಆದರೆ ನೆಕ್ಸ್ಟ್ ಒಂದಷ್ಟು ಇನ್ಫಾರ್ಮೇಟಿವ್ ವೀಡಿಯೋಸು ಶೇರ್ ಮಾಡ್ಕೊಂಡಿದ್ದೀನಿ. ಇವಾಗ ಸುಮ್ಮನೆ ಗ್ಯಾಸ್ಗೆ ಸಬ್ಸಿಡಿ ಬಂದ್ಬಿಡ್ತು, ಬರೀ 500 ರೂಪಾಯಿ ಇನ್ಮೇಲೆ ಗೃಹಲಕ್ಷ್ಮಿಗೆ ಅದು ಮಾಡಬೇಕು ಇದು ಮಾಡಬೇಕು ಅಂತ ಒಂದು ಅಪ್ಡೇಟ್ಸ್ ಮಾಡ್ತಾನೆ ಇರ್ತಾರೆ. ಅದೆಲ್ಲ ಫೇಕು ರೀ. ನಿಜ ಗೊತ್ತಾಗಬೇಕು ಅಂತಂದರೆ ಗೌರ್ಮೆಂಟ್ನವರೇ ಹೇಳ್ಬೇಕು, ನ್ಯೂಸಲ್ಲೇ ನೋಡಬೇಕು, ಆಯಿತಾ? ನಮಸ್ಕಾರ.